Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಫಸ್ಟ್ ಇಯರ್ದಲ್ಲಿ ಓದುತ್ತಿರುವ ಮತ್ತು ಫಸ್ಟ್ ಇಯರ್ ಎಕ್ಸಾಮನ್ನು ಈ ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೀತಿರುವಂಥವ್ರು ಮತ್ತು ಫ್ಯೂಚರ್ ಒಳಗಡೆ ಆ್ಯನ್ಯುವಲ್ ಎಕ್ಸಾಮನ್ನು ಬರೀಬೇಕಂತ ಪ್ಲ್ಯಾನಲ್ಲಿರುವಂಥವ್ರುಗಳಿಗೆ ಈ ವಿಡಿಯೋ ಅನುಕೂಲವಾಗುತ್ತೆ. ಏನಂತಂದರೆ, ಪ್ರತಿ ವರ್ಷ ಏನು ಮಾಡ್ತಾರೆ ಪ್ಯಾರಾಮೆಡಿಕಲ್ ಬೋರ್ಡ್ನವರು, ಹಿಂದಿನ ವರ್ಷ ಆಗಿರುವಂತಹ ಒಂದು ಕ್ವಶನ್ ಪೇಪರ್ಗಳನ್ನು ರೆಫರೆನ್ಸ್ ಆಗಿಟ್ಟುಕೊಂಡು ಮುಂದೆ ಬರುವಂಥ ಎಕ್ಸಾಮಿಗೆ ಕ್ವಶನ್ ಪೇಪರನ್ನು ತೆಗಿತಾರೆ. ನೀವುಗಳು ಈ ಒಂದು ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತೈದರ ತನಕ ಏನು ಎಕ್ಸಾಮ್ ಆಗಿದೆ, ಅದರಲ್ಲಿರುವಂಥ ಎಲ್ಲ ಕ್ವಶನ್ ಪೇಪರ್ಗಳನ್ನು ನೀವು ಸಾಲ್ವ್ ಮಾಡಿ ಅವುಗಳನ್ನು ಪರ್ಫೆಕ್ಟ್ ಮಾಡ್ಕೊಂಡ್ಬಿಟ್ರೆ ನೀವು ಅರೌಂಡ್ ನೈಂಟಿ ಫೈವ್ ಪರ್ಸೆಂಟ್ ಮಾರ್ಕ್ಸ್ಗಳನ್ನು ಪಡ್ಕೋಬೋದು. ಯಾಕಂದರೆ ಅದರಲ್ಲಿರುವಂಥ ಕ್ವಶನ್ಸ್ಗಳೇ ಪ್ರತಿ ವರ್ಷ ಬರ್ತವೆ. ಅದರಲ್ಲಿರುವಂಥ ಒಂದು ಕ್ವಶನ್ ಪೇಪರ್ ನಿಮಗೆ ಕಾಮನ್ ಆಗಿ ನೆಕ್ಸ್ಟ್ ವರ್ಷ, ಹಚ್ಚಿ ವರ್ಷ ಈ ಥರ ಬರ್ತಾ ಇರುತ್ತೆ. ಓಕೆ, ಮುಂದೆ ಬರುವಂಥ ಕ್ವಶ್ ಇದರಲ್ಲಿ ಏನಂದರೆ ಎಕ್ಸಾಮಲ್ಲಿ ಬರುತ್ತೆ. ಸೊ ಅವುಗಳನ್ನು ಕ್ವಶನ್ ಪೇಪರ್ಗಳನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇನೆ. ಸೊ ನಾನು ಪ್ರಿಪೇರ್ ಮಾಡಿ ಇಟ್ಟಿರುವಂಥ ಒಂದು ಒಂದು ವೆಬ್ಸೈಟಲ್ಲಿ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಿ ಒಂದು ಪ್ರೈವೇಟ್ ವೆಬ್ಸೈಟ್ ಇದು. ಇದು ನನ್ನ ನನ್ನ ಒಂದು ವ್ಯಕ್ತಿಗತವಾದಂಥ ವೆಬ್ಸೈಟ್, ನಾನೇ ಪ್ರಿಪೇರ್ ಮಾಡಿರುವಂಥ ಈ ಒಂದು ವೆಬ್ಸೈಟ್ ಒಳಗಡೆ ಏನು ಮಾಡಿದ್ದೀನಿ ಅಂತಂದರೆ, ಈ ವರ್ಷ ಆಗಿರುವಂಥ ಎರಡು ಸಾವಿರದ ಇಪ್ಪತ್ನಾಲ್ಕರ ಆ್ಯನ್ಯುವಲ್ದಲ್ಲಿ ಆಗಿರುವಂಥ ಕ್ವಶನ್ ಪೇಪರ್ನ್ನು ಕೂಡ ನಾನು ಒಂದೇ ಒಂದೇ ಪಿ ಡಿ ಎಫಲ್ಲಿ ಮರ್ಜ್ ಮಾಡಿ, ಉದಾಹರಣೆಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಿ. ಇದು ಥರ್ಡ್ ಇಯರ್ದು ಕೂಡ ಇಲ್ಲಿದೆ. ನಿಮಗಳಿಗೆ ನಾನು ಫಸ್ಟ್ ಇಯರ್ ತೋರಿಸ್ತೀನಿ. ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿರುವಂಥ ಕ್ವಶನ್ ಪೇಪರ್, ಓಕೆನಾ? ಸೊ ಇದು ನೋಡಿ, ಆ್ಯನ್ಯುವಲ್ ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿರುವಂಥ ಆ್ಯನ್ಯುವಲ್ ಎಕ್ಸಾಮ್ ಕ್ವಶನ್ ಪೇಪರ್ಸ್ ಕೂಡ ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಒಂದೇ ಒಂದೇ ಪಿ ಡಿ ಎಫ್ ಒಳಗಡೆ ಆರು ಪೇಪರ್ಗಳು ಇಲ್ಲಿದ್ದಾವೆ, ಡೈರೆಕ್ಟ್ಲಿ ಇದಾವೆ. ಅದ್ರ ಜೊತೆಗೆ ಬೇರೆ ಬೇರೆ first year, second year, third year, O T, lab, ಡಯಾಲಿಸಿಸ್ದು second ಇಯರ್ದು ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗ್ತಾವೆ. ಒಂದೇ ಪಿ ಡಿ ಎಫ್ ಒಳಗಡೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ನಾನು ಹೀಗೆ ಸ್ಕ್ರೋಲ್ ಮಾಡ್ತಾ ಹೋಗಿ ಇಲ್ಲಿ ನೋಡ್ತಾ ಇದ್ದೀರಿ. ಓಕೆ, ಬಯಾಲಜಿ ಇದೆ. ಸೊ ಬಯಾಲಜಿ ಟೋಟಲ್ ಹದಿನಾರು ಕ್ವಶನ್ ಬರೋದು ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ನಾಲ್ಕರ ತನಕ, ಸಪ್ಲಿಮೆಂಟ್ರಿ ಇಪ್ಪತ್ನಾಲ್ಕರ ತನಕ ಇದೆ ಮತ್ತು ಇಪ್ಪತ್ನಾಲ್ಕರ ಆ್ಯನ್ಯುವಲದ್ದು ನಿಮಗೆ ಸ್ಟಾರ್ಟಿಂಗಲ್ಲೇ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದರೆ English paper. So English paper ಕೂಡ ಒಂದೇ ಪೇಪರಲ್ಲಿ ಇರುವಂಥದ್ದು, ಒಂದೇ ಕ್ವಶನ್ ಪೇಪರ್ ಒಳಗಡೆ ಮರ್ಜ್ ಆಗಿದೆ. ಓಕೆ, ನೀವು ಬೇರೆ ಹುಡುಕುವಂಥ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಡೌನ್ಲೋಡ್ ಕೂಡ ಮಾಡ್ಬೋದು. ನೋಡಿ, ಕೆಮಿಸ್ಟ್ರಿ ಕೆಮಿಸ್ಟ್ರಿ ಕೂಡ ನಿಮಗೆ ಇಲ್ಲಿ ಡೈರೆಕ್ಟಾಗಿ ಹದಿನಾರು ಕ್ವಶನ್ ಪೇಪರ್ಸ್ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ನಾಲ್ಕರ ತನಕ ಕ್ವಶನ್ ಪೇಪರ್ ಸಿಗುತ್ತೆ. ಸೊ ಫಿಸಿಕ್ಸ್ ಕೂಡ ಹಾಗೆ ಒಂದೇ ಪಿ ಡಿ ಎಫಲ್ಲಿ ಮರ್ಜ್ ಇದೆ. ನೀವು ಇದನ್ನು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇಲ್ಲಿ ನೋಡಿ, ಇಲ್ಲಿ ನೀವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ನಿಮ್ಮ ಜಿಮೇಲ್ ಕೇಳುತ್ತೆ, ಡೈರೆಕ್ಟ್ ಡೌನ್ಲೋಡ್ ಆಗಿಬಿಡುತ್ತೆ ನಿಮ್ಮ ಪಿ ಡಿ ಎಫ್. ಡೌನ್ಲೋಡ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕೆ ಗೊತ್ತಾ? ಇದು ಡೈರೆಕ್ಟ್ ನಿಮ್ಮ ವೆಬ್ಸೈಟಲ್ಲಿ ಇರುತ್ತೆ. ಇದನ್ನು ನೀವು ಎನಿ ಟೈಮ್ ಆಕ್ಸೆಸ್ ಮಾಡ್ಕೋಬೋದು. ಇಲ್ಲಿ ನಾ ಇದಕ್ಕೇನು ರೆಸ್ಟ್ರಿಕ್ಷನ್ ಇಟ್ಟಿಲ್ಲ ಮತ್ತು ಫೀಸು ಕೂಡ ಇಟ್ಟಿಲ್ಲ. ಡೈರೆಕ್ಟಾಗಿ ನೀವೇನು ಮಾಡ್ಕೋಬೋದು, ಡೌನ್ಲೋಡ್ ಡೌನ್ಲೋಡ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸುಮ್ಮನೆ ಮೆಮ್ರಿ ನಿಮ್ಮದು ಫುಲ್ ಆಗುತ್ತೆ, ಇಲ್ಲೇ ಬಿಟ್ಟುಬಿಡಿ. ಇಲ್ಲೇ ನೀವು ಬೇಕಾದರೆ ಇದನ್ನು ನೋಡಿಕೊಂಡು ಸಾಲ್ವ್ ಮಾಡ್ಕೋಬೋದು. ಓಕೆ, ನಿಮ್ಮ ಮೊಬೈಲ್ ಇದ್ದರೂ ಅಷ್ಟೇ, ಇಲ್ಲಿದ್ದರೂ ಕೂಡ ಅಷ್ಟೇ. ಈ ಥರ ನೀವು ಆಕ್ಸೆಸ್ ಮಾಡ್ಕೋಬೋದು. ಇಲ್ಲಿ ಓ ಟಿ ಬೇರೆ ಬೇರೆ ಕೋರ್ಸ್ಗಳು ಕೂಡ ನಿಮಗೆ ನೋಡ್ಲಿಕ್ಕೆ ಸಿಗ್ತವೆ. ಬಟ್ ನೀವು ಯಾರೆಲ್ಲ ಫಸ್ಟ್ ಇಯರ್ ಇದ್ದೀರಾ, ಸೊ ಓಕೆ, ನೀವು ಫಸ್ಟ್ ಇಯರ್ ಯಾರಿದ್ದೀರಲ್ಲ ಅವರುಗಳಿಗೆ ನೀವೇನು ಮಾಡಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಈ ಥರ ಡೈರೆಕ್ಟ್ ಡೌನ್ಲೋಡ್ ಮಾಡಿಕೊಂಡು ಇದರಲ್ಲಿರುವಂಥ ಕ್ವಶನ್ ಪೇಪರ್ಗಳನ್ನ ಪ್ರಿಪ್ರೇಷನ್ ಮಾಡಿಕೊಂಡು ಬರುವಂಥ ಎಕ್ಸಾಮ್ ತಯಾರು ಮಾಡ್ಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ಡಿಸ್ಟಿಂಕ್ಷನ್ ಒಳಗಡೆ ಮಾರ್ಕ್ಸ್ಗಳನ್ನು ತೊಗೋಬೋದು.